Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಶ್ರೀಕೃಷ್ಣನೊಂದಿಗೆ ಪಾಂಡವರ ಸಮಾಲೋಚನೆ. ಧರ್ಮರಾಜನು ಶ್ರೀಕೃಷ್ಣನನ್ನು ಗೌರವದಿಂದ ಸ್ವಾಗತಿಸಿ, ಶ್ರೀಕೃಷ್ಣ, ನಾವು ಕೌರವರು ಸುಖವಾಗಿರಬೇಕೆಂಬುದೇ ನನ್ನಾಸೆ. ಆದರೆ ಸಂಜಯನ ಮೂಲಕವಾಗಿ ಧೃತರಾಷ್ಟ್ರನು ಸಂದೇಶ ಕಳಿಸಿದ್ದನ್ನು ನೋಡಿದರೆ ನಮಗೆ ರಾಜ್ಯ ಸಿಗುವುದು ಸಂದೇಹಾಸ್ಪದವಾಗಿದೆ. ರಾಜ್ಯ ಬೇಕಾದರೆ ದುರ್ಯೋಧನನನ್ನು ಕೇಳಿ ಪಡೆಯಲಿ ಎಂದು ದೊಡ್ಡಪ್ಪ ಹೇಳಿ ಕಳುಹಿಸಿದ್ದಾನೆ. ಈಗೇನು ಮಾಡುವುದು ಎಂದು ನೀನೇ ತಿಳಿಸಬೇಕೆಂದು ಧರ್ಮರಾಜನು ಪ್ರಾರ್ಥಿಸಿದನು. ಒಂದು ವೇಳೆ ಯುದ್ಧವಾದರೆ ದೇಶ ಕೋಶ ಪ್ರಜೆಗಳ ನಾಶವಾಗುವುದು. ಅರ್ಧ ರಾಜ್ಯವನ್ನು ಬಿಟ್ಟುಕೊಡದಿದ್ದರೆ ತೊಂದರೆ ಏನಿಲ್ಲ. ಐದು ಗ್ರಾಮವನ್ನಾದರೂ ನೀಡಿದರೆ ನಾವು ಅದರಿಂದಲೇ ತೃಪ್ತಿಯಿಂದ ಇರುತ್ತೇವೆ. ನಾನು ಯುದ್ಧವನ್ನು ಬಯಸುವುದಿಲ್ಲವೆಂದು ಧರ್ಮರಾಜನು ಕೃಷ್ಣನಿಗೆ ಹೇಳಿದನು. ಶ್ರೀಕೃಷ್ಣನು ಭೀಮನನ್ನು ಕೇಳಿದಾಗ ಅತ್ಯಂತ ಸಿಟ್ಟಿನಿಂದ ಭೀಮಸೇನನು, ಹೇ ಕೃಷ್ಣ, ನೀನು ಹಸ್ತಿನಾವತಿಗೆ ಹೋಗಿ ರಾಜ್ಯವನ್ನು ಅಥವಾ ಐದು ಹಳ್ಳಿಗಳನ್ನು ಕೇಳಿ ಪಡೆದು ಬಂದರೆ ದುರ್ಯೋಧನನು ಕೊಟ್ಟರೆ ನನಗೆ ಯಾವುದೇ ಚಿಂತೆಯಿಲ್ಲ ಎಂದನು. ಕೃಷ್ಣನು ಪ್ರಪಂಚದ ಕೆಲಸವನ್ನೆಲ್ಲ ದೈವ ಮತ್ತು ಮನುಷ್ಯ ಪ್ರಯತ್ನ ಇವೆರಡರಿಂದಲೂ ನಡೆಯಬೇಕು. ರೈತನು ನೆಲವನ್ನು ಸರಿಪಡಿಸಿ ಗೊಬ್ಬರ ಗೋಡು ಹಾಕಿದರೂ ಮಳೆ ಬರದೆ ಫಸಲಿಲ್ಲ. ಕೈ ನೀರೆರೆದರೂ ದೈವವು ಪೈರನ್ನು ಒಣಗಿಸಬಹುದು, ಆ ನೀರು ದೊರೆಯದಂತಾಗಬಹುದು. ನಾನೇನೋ ಪುರುಷ ಪ್ರಯತ್ನದಿಂದ ಏನು ಆಗಬಹುದೋ ಅದನ್ನು ಮಾಡುತ್ತೇನೆ. ದೈವವು ನನ್ನ ಅಧೀನವಲ್ಲ. ಆ ದುರ್ಯೋಧನನ ಬುದ್ಧಿ ದುರ್ಬುದ್ಧಿ. ಅವನಿಗೆ ಸತ್ಯ ಬೇಡ, ಧರ್ಮ ಬೇಡ. ಅವನ ದುರ್ಬುದ್ಧಿಯನ್ನು ಅವನ ಸ್ನೇಹಿತರಾದ ಕರ್ಣ, ಶಕುನಿ, ದುಶ್ಯಾಸನರು ಹೆಚ್ಚಿಸುತ್ತಾರೆ. ಸಮಾಧಾನದಿಂದ ರಾಜ್ಯವನ್ನು ಬಿಟ್ಟುಕೊಡುವುದಕ್ಕೆ ಅವನು ಒಪ್ಪುವುದಿಲ್ಲ. ಅದಕ್ಕೆ ವಧೆಯೇ ಮದ್ದು. ಮಾತಿನಿಂದಲೂ ಕೆಲಸದಿಂದಲೂ ಎಷ್ಟು ಸಾಧ್ಯವೋ ಅದನ್ನು ಮಾಡುತ್ತೇನೆ. ಆದರೆ ನನಗೇನೋ ಶಾಂತಿ ದೊರೆಯುತ್ತದೆ ಎಂಬ ನಂಬಿಕೆಯಿಲ್ಲ. ಧರ್ಮರಾಜನಿಗೆ ಯಾವುದರಿಂದ ಹಿತವಾಗಬಹುದೋ, ನನಗೂ ಯಾವುದು ಒಪ್ಪಿಗೆಯಾಗುವುದೋ ಅದನ್ನು ನಾನು ಮಾಡುತ್ತೇನೆ ಎಂದು ಹೇಳಿದನು. ನಕುಲನು, ಶ್ರೀಕೃಷ್ಣ, ಇದುವರೆಗೆ ಯುಧಿಷ್ಠಿರ ಭೀಮಾರ್ಜುನರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ನಿನ್ನ ಅಭಿಪ್ರಾಯವನ್ನು ನೀನು ಎಷ್ಟೋ ಸಾರಿ ಹೇಳಿರುವೆ. ಇಷ್ಟರ ಮೇಲೆ ಕೌರವರ ಅಭಿಪ್ರಾಯವನ್ನು ಕೇಳಿ ಅಲ್ಲಿಗೆ ಹೇಗೆ ಸರಿಯೆಂದು ತೋರುತ್ತದೆಯೋ ಹಾಗೆ ಮಾಡು. ಮನುಷ್ಯನು ಸಂದರ್ಭಕ್ಕೆ ತಕ್ಕಂತೆ ತನ್ನ ಅಭಿಪ್ರಾಯವನ್ನು ಬದಲಾಯಿಸಿಕೊಳ್ಳಬೇಕಾಗುತ್ತದೆ. ನಾವು ಕಾಡಿನಲ್ಲಿ ವಾಸಿಸುತ್ತಿದ್ದಾಗ ಇದ್ದ ಮನಸ್ಸು ಈಗ ಇಲ್ಲವಾಗಿದೆ. ಎಷ್ಟೋ ರಾಜರು ಅಕ್ಷೋಹಿಣಿ ಲೆಕ್ಕದಲ್ಲಿ ಸೇನೆಯು ನಮ್ಮ ಕಡೆ ಸೇರಿರುವಾಗ ರಾಜ್ಯದ ಮೇಲೆ ಮನಸ್ಸುಂಟಾಗಿದೆ. ಆದ್ದರೇನು ಆದ್ದರಿಂದ ನೀನು ಕೌರವರಿಗೆ ಮೊದಲು ಸಮಾಧಾನದ ಮಾತುಗಳನ್ನು ಹೇಳು, ಆಮೇಲೆ ಭಯವನ್ನು ಹುಟ್ಟಿಸು. ನೀನು ಅಲ್ಲಿಗೆ ಹೋದರೆ ಸಾಕು, ಧರ್ಮರಾಜನ ಇಷ್ಟಾರ್ಥ ನೆರವೇರುತ್ತದೆ. ನೀನು ಆಡಿದ ಮಾತು ವಿದುರ, ಭೀಷ್ಮ, ದ್ರೋಣ ಇವರಿಗಾದರೂ ಅರ್ಥವಾಗುತ್ತದೆ. ಅವರು ಧೃತರಾಷ್ಟ್ರ, ದುರ್ಯೋಧನರಿಗೆ ತಿಳಿ ಹೇಳುತ್ತಾರೆ ಎಂದನು. ಸಹದೇವನು, ಕೃಷ್ಣ, ಅಣ್ಣ ಯುಧಿಷ್ಠಿರನು ಹೇಳಿದ್ದು ಧರ್ಮವಾಗಿದೆ. ಆದರೂ ನೀನು ಯುದ್ಧವಾಗುವಂತೆಯೇ ಮಾಡಬೇಕು. ಕೌರವರೇ ನಮ್ಮೊಡನೆ ಶಾಂತಿಯನ್ನು ಅಪೇಕ್ಷಿಸಿದರೂ ನೀನು ಯುದ್ಧವನ್ನೇ ಮಾಡಿಸು. ದ್ರೌಪದಿಯು ಹಾಗೆ ಹಿಂಸೆಪಟ್ಟಿದ್ದನ್ನು ನೋಡಿಯೂ ಯಾರು ಸುಮ್ಮನಿರಬಹುದು? ಧರ್ಮರಾಜ ಭೀಮಾರ್ಜುನರು ಧರ್ಮದೃಷ್ಟಿಯಿಂದ ಶಾಂತಿಯನ್ನು ಬಯಸಿದರು ನಾನು ಯುದ್ಧ ಮಾಡತಕ್ಕವನೇ ಎಂದನು. ಸಾತ್ಯಕಿಯು ಸಹದೇವನ ಶೂರವಾಕ್ಯವನ್ನು ಅನುಮೋದಿಸಿ ಅದೇ ಎಲ್ಲ ಯೋಧರ ಮತವೆಂದು ತಿಳಿಸಿದನು. ಅದನ್ನು ಕೇಳಿ ಅಲ್ಲಿದ್ದ ಯೋಧರೆಲ್ಲರೂ ಸಿಂಹನಾದ ಮಾಡಿ ತಮ್ಮ ಮೆಚ್ಚುಗೆಯನ್ನು ಸೂಚಿಸಿದರು. ಧರ್ಮರಾಜನು, ಶ್ರೀಕೃಷ್ಣ, ನೀನೇ ಇನ್ನೊಮ್ಮೆ ಹಸ್ತಿನಾವತಿಗೆ ಹೋಗಿ ಸಂಧಾನದ ಪ್ರಯತ್ನವನ್ನು ಮಾಡಿ ಬಾ. ಯುದ್ಧವನ್ನು ನಿಲ್ಲಿಸಲು ಕೊನೆಯ ಪ್ರಯತ್ನ ನಮ್ಮದು ಎಂದನು. ಕೊನೆಯದಾಗಿ ಶ್ರೀಕೃಷ್ಣನು ದ್ರೌಪದಿಯನ್ನು ಕೇಳಿದಾಗ ಅವಳು ತನ್ನ ಹರಡಿದ ಕೇಶರಾಶಿಯನ್ನು ತೋರಿಸಿ, ಇದಕ್ಕೆ ಮೋಕ್ಷ ಕಾಣಿಸು, ಭೀಮನ ಪ್ರತಿಜ್ಞೆಯು ನೆರವೇರಲಿ ಎಂದು ಬೇಡಿದಳು. ಕಣ್ಣಿನಲ್ಲಿ ನೀರುಗರೆಯುತ್ತಾ ಕೃಷ್ಣನನ್ನು ಕುರಿತು, ಜನಾರ್ದನ, ಕೌರವರು ನಮಗೆ ರಾಜ್ಯ ಕೊಡದೆ ಸಂಧಿಯನ್ನು ಅಪೇಕ್ಷಿಸುವುದಾದರೆ ಸಂಧಿ ಖಂಡಿತವಾಗಿಯೂ ಬೇಡ. ಅವರು ದಯೆಗೆ ಯೋಗ್ಯರಲ್ಲ. ಲೋಭಬುದ್ಧಿಯುಳ್ಳ ಕ್ಷತ್ರಿಯರನ್ನು ಕ್ಷತ್ರಿಯರೇ ಸಂಹರಿಸಬೇಕು. ಪಾಂಡವರ ಕಣ್ಣ ಮುಂದೆಯೇ ನನ್ನನ್ನು ತುಂಬಿದ ಸಭೆಯಲ್ಲಿ ಜುಟ್ಟು ಹಿಡಿದು ಎಳೆದುಕೊಂಡು ಬಂದರಲ್ಲ. ನೀನು ಪಾಂಡವರು, ಪಾಂಚಾಲರು, ವೃಷ್ಣಿಗಳು ಜೀವಸಹಿತವಾಗಿರುವಾಗ ಆ ಪಾಪಿಗಳು ನನ್ನನ್ನು ದಾಸಿ ಎಂದರಲ್ಲ. ಪಾಂಡವರು ಇದನ್ನೆಲ್ಲ ನೋಡುತ್ತಾ ಶಾಂತರಾಗಿ ಅಲ್ಲಾಡದೆ ಕುಳಿತಿರಲು, ಗೋವಿಂದ, ನನ್ನನ್ನು ಕಾಪಾಡು ಎಂದು ನಾನು ಮನಸ್ಸಿನಲ್ಲಿಯೇ ಪ್ರಾರ್ಥಿಸಿದೆ. ಮಾವ ಧೃತರ ಧೃತರಾಷ್ಟ್ರನು ವರವನ್ನು ಕೇಳಿಕೋ ಎನ್ನಲು ಪಾಂಡವರ ದಾಸ್ಯ ಹೋಗಲಿ, ಅವರಿಗೆ ಅವರ ರಥ ಅವರ ಆಯುಧಗಳನ್ನು ಹಿಂತಿರುಗಿ ಕೊಡಿಸಿ ಎಂದು ಕೇಳಿಕೊಂಡೆ. ಆಗ ಅವರನ್ನು ಬಿಡುಗಡೆ ಮಾಡಿ ಕಾಡಿಗೆ ಕಳುಹಿಸಿದರು. ಇದನ್ನೆಲ್ಲ ನೀನು ಬಲ್ಲೆ. ದುರ್ಯೋಧನನು ಒಂದು ಘಳಿಗೆ ಬದುಕಿದ್ದರೂ ಭೀಮಸೇನನ ಬಲಕ್ಕೂ ಅರ್ಜುನನ ಬಿಲ್ಲಿಗೂ ಧಿಕ್ಕಾರವಿರಲಿ. ನನ್ನ ಮೇಲೆ ಕೃಪೆಯಿದ್ದು ನನಗೆ ಅನುಗ್ರಹ ಮಾಡಬೇಕೆಂದಿದ್ದರೆ ಕೌರವರಲ್ಲಿ ಪೂರ್ತಿಯಾಗಿ ಕೋಪವನ್ನು ತೋರಿಸು. ಹೀಗೆಂದು ಕಾಲಸರ್ಪದಂತಿದ್ದ ತನ್ನ ಜೋಲ್ಮುಡಿಯನ್ನು ಎಡಗೈಯಲ್ಲಿ ಹಿಡಿದುಕೊಂಡು ಶತ್ರುಗಳಲ್ಲಿ ಸಂಧಿ ಮಾಡಬೇಕೆಂದು ಹೋಗುವ ನೀನು ದುಶ್ಯಾಸನನು ಹಿಡಿದು ಎಳೆದ ಈ ನನ್ನ ಕೂದಲನ್ನು ಸದಾ ಜ್ಞಾಪಕದಲ್ಲಿಟ್ಟುಕೊಂಡಿರಬೇಕು. ಭೀಮಾರ್ಜುನರು ಧೈರ್ಯದಿಂದ ಸಂಧಿಯನ್ನು ಇಚ್ಛಿಸಿದರೆ ನನ್ನ ಮುದುಕ ತಂದೆಯು, ಅವನ ಮಹಾರಥರಾದ ಮಕ್ಕಳು, ಉಪಪಾಂಡವರು, ಅಭಿಮನ್ಯುವು ಕೌರವರ ಮೇಲೆ ಯುದ್ಧ ಮಾಡುತ್ತಾರೆ. ದುಶ್ಯಾಸನನ ತೋಳು ಕತ್ತರಿಸಿ ಬಿದ್ದು ಧೂಳಿನಲ್ಲಿ ಹೊಸಕಾಡುವುದನ್ನು ನೋಡದೆ ಹೋದರೆ ನನ್ನ ಹೊಟ್ಟೆ ತಣ್ಣಗಾಗುವುದಿಲ್ಲ. ಹದಿಮೂರು ವರ್ಷಗಳ ಕಾಲ ಉರಿಗಚ್ಚಿನಂತಿದ್ದ ಸಂಕಟವನ್ನು ಹೊಟ್ಟೆಯಲ್ಲಿ ಇಟ್ಟುಕೊಂಡು ಅವಧಿ ಎಂದಿಗೆ ಮುಗಿಯುತ್ತದೆ ಎಂದು ಎದುರು ನೋಡುತ್ತಿದ್ದೆ. ಭೀಮನ ಧರ್ಮೋಪಖ್ಯಾಸನವು ನನ್ನ ಹೃದಯವನ್ನು ಶಲ್ಯದಂತೆ ಇರಿದು ಭೇದಿಸಿದೆ ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ಕಣ್ಣೀರಿನಿಂದ ಎದೆಯೆಲ್ಲ ತೊಯ್ದು ಹೋಯಿತು. ಆಗ ಶ್ರೀಕೃಷ್ಣನು ಅವಳನ್ನು ಸಮಾಧಾನಪಡಿಸುತ್ತಾ, ಕೃಷ್ಣೆ, ನಿನಗೆ ಯಾರ ಮೇಲೆ ರೋಷವಿದೆಯೋ ಅವರ ಹೆಂಡಿರು ಸ್ವಲ್ಪ ಕಾಲದಲ್ಲಿ ಸ್ವಲ್ಪ ಕಾಲದಲ್ಲಿಯೇ ತಮ್ಮ ನೆಂಟರಿಷ್ಟರನ್ನು ಕಳೆದುಕೊಂಡು ಹೀಗೆಯೇ ಅಳುವುದನ್ನು ನೀನು ನೋಡುವೆ. ಅದನ್ನು ನಾನು ಪಾಂಡವರಿಂದ ಮಾಡಿಸುತ್ತೇನೆ. ವಿಧಿಯ ನಿಶ್ಚಯವು ಹಾಗೆಯೇ ಇದೆ. ಕೌರವರಿಗೆ ಹೊತ್ತು ಬಂದಿದೆ. ಹಿಮಪರ್ವತ ಅಲ್ಲಾಡಲಿ, ಭೂಮಿ ನೂರು ಪಾಲಾಗಲಿ, ಆಕಾಶ ನಕ್ಷತ್ರಗಳು ಕಳಚಿ ಬೀಳಲಿ, ನನ್ನ ಈ ಮಾತು ಸುಳ್ಳಾಗುವುದಿಲ್ಲ, ಸತ್ಯ ಮಾಡಿ ಹೇಳುತ್ತೇನೆ. ಕೃಷ್ಣೆ, ನಿನ್ನ ಗಂಡಂದಿರು ಶೀಘ್ರದಲ್ಲಿಯೇ ಶತ್ರುಗಳನ್ನು ಕೊಂದು ಮತ್ತೆ ಸಕಲ ಸಂಪತ್ತಿನಿಂದಲೂ ಕೂಡುವುದನ್ನು ನೋಡುವೆ. ಕಣ್ಣೀರನ್ನು ಒರೆಸಿಕೋ ತಾಯಿ ಎಂದು ಶ್ರೀಕೃಷ್ಣನು ದ್ರೌಪದಿಗೆ ಸಮಾಧಾನ ಮಾಡುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.